ಇವತ್ತು ನಮ್ಮ ಮನೇಲಿ ಒಂದು ಹೊಸ ರೆಸಿಪಿ ರೆಡಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಂಗೆ ಕರಳೆ ಅನ್ನೋದು ಗೊತ್ತು, ಬ್ಯಾಂಬೂ ಶೂಟ್. ನಮ್ಮಮ್ಮ ಅಜ್ಜಿ ಗೊತ್ತಲ್ವಾ, ಊರಲ್ಲಿ ಮೊಮ್ಮಕ್ಕಳಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಕರಳೆ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಕರಳೆಗೆ ಬೇಕಾಗುವ ಸಾಮಗ್ರಿಗಳು, ಮೇಯ್ನ್ ಪ್ರಿಯಾರಿಟಿಗೆ ಬೇಕಾಗಿರೋದೇ ಇಂಪಾರ್ಟೆಂಟಾಗಿ ಕರಳೆ ಬೇಕು. ಕರಳೆ ಆದಮೇಲೆ ಅವರೆಕಾಳು ನೆನೆ ಹಾಕಿರೋದು, ಆಮೇಲೆ ಅವರೆ ಬೇಳೆ ಬೇಕು, ತೊಗರಿ ಬೇಳೆ ಬೇಕು, ಹೆಸರು ಕಾಳು. ನಾವು ಮೊಳಕೆ ಬಂದಿರೋದನ್ನ ತೊಗೊಂಡಿದ್ದೀವಿ, ತುಂಬ ಪ್ರೋಟೀನ್ ಚೆನ್ನಾಗಿರುತ್ತೆ ಅಂತ. ನೀವು ಕೂಡ ಮೊಳಕೆ ಇರೋದು ತೊಗೋಬೋದು, ಇಲ್ಲ ಅಂತ ಅಂದರೆ ಹೆಸರು ಕಾಳು ತೊಗೋಬೋದು. ಪೊಟ್ಯಾಟೊ, ಆಲೂಗೆಡ್ಡೆ ಮತ್ತು ಬ್ರಿಂಜಾಲು, ಬದನೆಕಾಯಿ, ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಬದನೆಕಾಯಿನ ತೊಗೋಬೋದು. ಮತ್ತು ಪಡುಲ್ಕಾಯಿ ವೆರಿ ಇಂಪಾರ್ಟೆಂಟು, ಕರಳೆ ಸಾಂಬಾರಿಗೆ ಪಡುಲ್ಕಾಯಿ ವೆರಿ ಇಂಪಾರ್ಟೆಂಟು. ಮತ್ತು ಅವರೆಕಾಳಂತೂ ತುಂಬ ಇಂಪಾರ್ಟೆಂಟು. ಮತ್ತು ಅದ್ರ ಜೊತೆಗೆ ಸೊಪ್ಪು ಕೂಡ ನಾವು ಆ್ಯಡ್ ಮಾಡ್ಕೊತೀವಿ. ಸೊಪ್ಪಲ್ಲಿ ನಾವು ನುಗ್ಗೆ ಸೊಪ್ಪನ್ನ ಯೂಸ್ ಮಾಡ್ಕೊತಿದ್ದೀವಿ, ಅದು ತುಂಬ ಹೈ ಪ್ರೋಟೀನ್ ಇರೋದ್ರಿಂದ ನುಗ್ಗೆ ಸೊಪ್ಪನ್ನ ನಮ್ಮ ಮನೇಲಿ ಜಾಸ್ತಿ ಕನ್ಸ್ಯೂಮ್ ಮಾಡ್ತೀವಿ. ಮತ್ತು ನಿಮಗೇನಾದ್ರೂ ಸೊಪ್ಪುಗಳಲ್ಲಿ ದಂಟಿನ ಸೊಪ್ಪು, ಹರವೆ ಸೊಪ್ಪು, ನಿಮ್ಗೆ ಯಾವ ಸೊಪ್ಪು ಹಳ್ಳಿ ಇದರಲ್ಲಿ ನಿಮಗೆ ಹಣ್ಣೆ ಸೊಪ್ಪು, ತುಂಬ ಸೊಪ್ಪುಗಳು ಸಿಗುತ್ತೆ. ಅಲ್ಲಿ ನಿಮ್ಗೆ ಯಾವ ಸೊಪ್ಪು ಬೇಕು, ನಿಮ್ಗೆ ತುಂಬ ಇಷ್ಟ ಆಗುತ್ತೆ, ಅದನ್ನು ನೀವು ಯೂಸ್ ಮಾಡ್ಬೋದು. ಕಾಳುಗಳೆಲ್ಲನೂ ನೀವು ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಕಾಗುವ ಸಾಮಗ್ರಿಗಳು ವೆರಿ ಇಂಪಾರ್ಟೆಂಟು. ಟೇಸ್ಟ್ ಕೊಡೋದಂತ ಹೇಳಿದ್ರೆ ಬೆಳ್ಳುಳ್ಳಿ ವೆರಿ ಇಂಪಾರ್ಟೆಂಟ್ ಆಗಿರಬೇಕು. ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಆನಿಯನ್ ಈರುಳ್ಳಿ, ಮತ್ತು ಕೊರಿಯಂಡರು, ಮತ್ತು ಮಿಂಟ್ ಅಂದರೆ ಪುದೀನ, ಮತ್ತು ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ಕೋಬೇಕು. ಮತ್ತು ತೆಂಗಿನಕಾಯಿ ಆದಷ್ಟು ಹಾಲನ್ನ ತೆಗೆದು ಅದನ್ನು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಕರಳೆ ಸಾಂಬಾರಿಗೆ. ಮತ್ತು ವೆರಿ ಇಂಪಾರ್ಟೆಂಟಾಗಿ ಹಾಲು ಕೂಡ ನಾವು ಯೂಸ್ ಮಾಡ್ತೀವಿ. ಮತ್ತು ಅದ್ರ ಜೊತೆಗೆ 2 ಟೊಮಾಟೊ ಹಣ್ಣು ಕೂಡ ನಾವು ಯೂಸ್ ಮಾಡ್ತಾಯಿದ್ದೀವಿ. ಚಕ್ಕೆ, ಲವಂಗ ಮತ್ತು ಧನಿಯಾ ಪೌಡರು ಮತ್ತು ಖಾರ, ನಮಗೆ ಎಷ್ಟು ಖಾರ ಬೇಕೋ ಅದಕ್ಕೆ ಸ್ವಲ್ಪ ಖಾರ ತಕ್ಕಂತೆ ನಾವು ಯೂಸ್ ಮಾಡ್ಕೊತಾ ಇದ್ದೀವಿ. ಇದನ್ನೆಲ್ಲ ನಾವು ಚೆನ್ನಾಗಿ ಪೇಸ್ಟ್ ಮಾಡ್ಕೊ ಸಾಂಬಾರನ್ನ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ.
ಕರಳೆ ಸಾಂಬಾರು.
ಎಣ್ಣೆ ಹಾಕೊಂಡಿದ್ದೀವಿ, ಇವಾಗ ಎಣ್ಣೆ ಬಾಯ್ಲ್ ಆಗಿದೆ. ಈಗ ಸಾಸಿವೆ ಆ್ಯಡ್ ಮಾಡೋಣ. ಎಸ್, ಸಾಸಿವೆ ಎಣ್ಣೆಯಲ್ಲಿ ಕರ್ದಿರೋದು ಚಿಟ್ರಪಡ್ರ ಅಂತ ಇರುತ್ತೆ, ಆಗ ನೋಡ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಈಗ ಆನಿಯನ್ ಆ್ಯಡ್ ಮಾಡ್ಕೊಳ್ಳೋಣ, ಚೆನ್ನಾಗ ಫ್ರೈ ಆಗಬೇಕು. ಹಂಗೆ ಕರಿಬೇವು ಸೊಪ್ಪು ಕೂಡ ಹಾಕೊಳ್ಳೋಣ. ಚಿಟ್ರಪಡ್ರ ಅಂತ ಇರಬೇಕು, ಪರಿಮಳ ಘಮ ಘಮ ಅಂತ ಬರುತ್ತೆ. ಬೆಂದಿರೋ ಕಾಳನ್ನ ಇವಾಗ ಒಗ್ಗರಣೆ ಒಳಗಡೆ ಹಾಕೊಳ್ಳೋದು. ಬೆಂದಿರೋ ಕಾಳನ್ನ ನಾವು ಒಗ್ಗರಣೆ ಒಳಗಡೆ ಹಾಕೊಂಡಿದೀವಿ. ಈಗ ಮಸಾಲೆ ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ಳೋಣ.
ಮಸಾಲೆ ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಆಲ್ಮೋಸ್ಟ್ ಘಮ ಘಮ ಬರ್ತಾ ಇದೆ. ಇನ್ನು ಬಾಯ್ಲ್ ಆದ ತಕ್ಷಣ ಇನ್ನು ಸಖತ್ತಾಗಿ ಟೇಸ್ಟು ಬರುತ್ತೆ. ಮಸಾಲೆ ಎಲ್ಲನೂ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ತಕ್ಷಣ ತರಕಾರಿನ ಆ್ಯಡ್ ಮಾಡ್ಕೋಬೇಕು. ಈಗ ವೆರಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ನ ಈಗ ಆ್ಯಡ್ ಮಾಡಬೇಕು, ಕರಳೆನ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಸಾಂಬಾರು ಕೊತ ಕೊತ ಅಂತ ಕುದೀತಾ ಇರಬೇಕು. ಇವಾಗ ನಾವು ಹಳ್ಳಿ ಸ್ಟೈಲಲ್ಲಿ ಒಂದು ರೆಮಿಡಿ ಮಾಡ್ತೀವಿ, ಗೊತ್ತಿದೆಯಾ? ಅದನ್ನು ಇವಾಗ ಮಾಡೋಣ. ಕಲ್ಲು ಇದು ಫ್ರೇಗ್ರೆನ್ಸು ತುಂಬ ಚೆನ್ನಾಗಿ ಬರುತ್ತೆ. ನಾವು ಹಳ್ಳಿ ಕಲ್ಲುಗಳನ್ನೆಲ್ಲ ಹುಡಿಕೊಂಡು ತಡಿಕೊಂಡು ಎತ್ಕೊಂಡು ಬಂದು ಒಗ್ಗರಣೆ ಹಾಕ್ತಾಯಿದ್ವಿ. ಇದು ಬೆಂಗಳೂರಲ್ಲಿ ಸಿಕ್ಕಿದೆ. ಸಾಂಬಾರಿಗೆಲ್ಲ ಚೆನ್ನಾಗಿ ಬಾಯ್ಲ್ ಆಗಿದೆ. ಸೂಪರ್ ಘಮ ಘಮ ಟೇಸ್ಟ್ ಬರ್ತಿದೆ. ಫೈನಲ್ ಟೇಸ್ಟ್ ನೋಡ್ಬಿಡೋಣ. ನಾವು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಮುದ್ದೆಗೆ ಕರಳೆ ಸಾಂಬಾರು ಏನು ಟೇಸ್ಟ್ ಇರುತ್ತೆ ಗುರು. ಬಿಸಿ ಬಿಸಿ ಹೊಗೆ ಹೋಗ್ತಾ ಇದೆ ಅದಂತೂ.